ಈ ಸ್ಮರಣೀಯ ಅವಿಸ್ಮರಣೀಯ ಕಾರ್ಯಕ್ರಮದ ವೇದಿಕೆಯ ಮೇಲೆ ಆಸೀನರಾಗಿರುವಂತಹ ಎಲ್ರಿಗೂ, ಸಾಕ್ಷೀಕರಿಸಲಿಕ್ಕೆ ಆಗಮಿಸಿರ್ತಕ್ಕಂತಹ ನನ್ನೆಲ್ಲ ಆತ್ಮ ಬಂಧುಗಳಿಗೂ ಚೊಚ್ಚಲವಾಗಿ ಕಿರಿಯನ ಕೋಟಿ ನಮಸ್ಕಾರಗಳನ್ನ ಹೇಳ್ತಾ, ಶುಭ ಮಧ್ಯಾಹ್ನವನ್ನು ಹೇಳ್ತಾ, ಈ ಧರೆಗೆ, ಈ ಭೂಮಿಗೆ ಕಾಯಕದ ತತ್ವವನ್ನ, ಕಾಯಕದ ಮಂತ್ರವನ್ನ, ಕಾಯಕದ ಮಹಿಮೆಯನ್ನು ಹೇಳ್ಕೊಟ್ಟಂತಹ ಹನ್ನೆರಡನೆಯ ಶತಮಾನದಲ್ಲಿ ಪ್ರಜಾಪ್ರಭುತ್ವಕ್ಕೆ ದಾರಿಯನ್ನ ಮಾಡಿಕೊಟ್ಟಂತಹ ಅಣ್ಣ ಬಸವಣ್ಣ ಒಂದ್ ಕಡೆ ಹೇಳ್ತಾರೆ, ಕಲಬೇಡ ಕೊಲಬೇಡ ಹುಸಿಯ ನುಡಿಯಲು ಬೇಡ, ಮುನಿಯ ಬೇಡ ಅನ್ಯರಿಗೆ ಅಸಹ್ಯ ಪಡಬೇಡ, ಇದರ ಅಳಿಯಲು ಬೇಡ ತನ್ನ ಬಣ್ಣಿಸಬೇಡ, ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ, ಇದೇ ನಮ್ಮ ಕೂಡಲ ಸಂಗಮ ದೇವನನ್ನು ಒಲಿಸುವ ಪರಿ ಅನ್ನುವಂತಹ ಅಣ್ಣನ ವಚನವನ್ನ ಸ್ಮರಿಸ್ಕೊಳ್ತಾ, ಚಿಂತಿಸುತ್ತಾ ಮಂತ್ರಿಸುತ್ತಾ ನಾನು ಎರಡು ತೊದಲು ನುಡಿಗಳನ್ನ ಹೇಳಲಿಕ್ಕೆ ಇಷ್ಟಪಡ್ತೀನಿ ಬಂಧುಗಳು. ಹನ್ನೆರಡನೆಯ ಪ್ರಕ್ಷುಬ್ಧ ಕಾಲ ಘಟ್ಟದಲ್ಲಿ ಅಂದಿನ ಸಾಮಾಜಿಕ ತಲ್ಲಣಗಳಿಗೆ, ಅಂದಿನ ಸಾಮಾಜಿಕ ಸಂಕಷ್ಟಗಳಿಗೆ ಅಂದು ಜನಿಸಿದಂತಹ ಮಹನೀಯರ, ಮಹಾತ್ಮರ, ಮಹಾಪುರುಷರ, ಸಮಾಜ ಸುಧಾರಕರ ಕಂಡುಕೊಂಡಂತಹ ಒಂದು ವೈಚಾರಿಕವಾದಂತಹ ಮಹಾಕ್ರಾಂತಿ ಅಂದರೆ ಅದು ಬಸವ ಕ್ರಾಂತಿ, ಜೊತೆಗೆ ವಚನ ಕ್ರಾಂತಿ. ಅದಕ್ಕೆ ಮೇಲ್ಪಂಕ್ತಿ ಹಾಕೊಟ್ಟಂತಹ ಮಹಾನುಭಾವರು ಅಣ್ಣ ಬಸವಣ್ಣವರು. ಸಮಾಜದಲ್ಲಿರುವಂತಹ ಮೌಢ್ಯವನ್ನ ಹೋಗಲಾಡಿಸಿ, ಸಮ ಸಮಾಜದ ಪರಿಕಲ್ಪನೆಗಳನ್ನ ಮೂಡಿಸಿ, ಸಮಾಜದ ನಾವು ಬಹಳ ಗಮನಿಸಬೇಕಾದಂಥ ವಿಷಯ, ಸಮಾಜದ ಮುಖ್ಯವಾಹಿನಿಯಿಂದ ದೂರ ಉಳ್ಕೊಂಡಿದ್ದಂತಹ ಮಹಿಳಾ ವರ್ಗವನ್ನು ಸಹ ತನ್ನ ಅನುಭವ ಮಂಟಪದಲ್ಲಿ ಅಕ್ಕನ ಸ್ಥಾನವನ್ನು ಕೊಟ್ಟಂತಹ ಕೀರ್ತಿ ಸಲ್ಲೋದಾದ್ರೆ ಅದು ಹನ್ನೆರಡನೇ ಶತಮಾನದ ಬಸವಣ್ಣವರು ಮಾತ್ರ. ಅಂತಹ ಬಸವಣ್ಣನ ಪಾದ ಪಾದಗಳಿಗೆ ನಮಸ್ಕರಿಸ್ತಾ, ಪ್ರಸ್ತುತ ಕಾಲಕ್ಕೂ ಕೂಡ ಬಸವಣ್ಣವರ ವಚನಗಳು ಮತ್ತು ಎಲ್ಲ ಮಹನೀಯರ ವಚನಗಳು ಬಹಳ ಸಾರ್ವಕಾಲಿಕವಾದಂತಹ ಸಾರ್ವಕಾಲಿಕವಾದಂತಹ ಮೌಲ್ಯವಾದದ್ದು. ಪ್ರಸ್ತುತ ಒಮ್ಮೆ ನಾವು ಸಮಾಜವನ್ನು ಅವಲೋಕನ ಮಾಡಿದ ಸಂದರ್ಭದಲ್ಲಿ ಸ್ವಾರ್ಥ, ಮೋಸ, ವಂಚನೆ, ಭ್ರಷ್ಟಾಚಾರವೇ ತುಂಬಿದೆ. ಪ್ರತಿನಿತ್ಯ ನಾವು ದಿನಪತ್ರಿಕೆಗಳ ಮುಖಪಟವನ್ನು ನಾವು ನೋಡುವಂಥ ಸಂದರ್ಭದಲ್ಲಿ ಎಲ್ಲ ನಕಾರಾತ್ಮಕವಾದಂಥ ವಿಚಾರಗಳೇ. ಅಲ್ಲಿ ಏನಾದರೂ ಧನಾತ್ಮಕವಾದಂಥ ವಿಚಾರಗಳಿದ್ರೆ ಅದು ವಿಶ್ವವಚನ ಫೌಂಡೇಶನ್ ಮಾಡಿರುವಂತಹ ಸಾಧನೆಗಳು ಮತ್ತು ಈ ಸಾಧಕರ ಸಾಧನೆಗಳು ಮಾತ್ರ ನೋಡೋದು ನಾನು. ಕನ್ನಡಪ್ರಭ ಆಗಲಿ, ವಿಶ್ವವಾಣಿ ಆಗಲಿ, ಮೈಸೂರು ಮಿತ್ರ ಆಗಲಿ, ಯಾವುದೇ ಪತ್ರಿಕೆಗಳು ಪ್ರತಿನಿತ್ಯ ಈ ವಿಶ್ವವಚನ ಫೌಂಡೇಶನ್ ಮಾಡುವಂತಹ ಸ್ತುತಾರ್ಯ, ಶ್ಲಾಘನೀಯ, ಪ್ರಶಂಸನೀಯ ಕಾರ್ಯಗಳು ಮಾತ್ರ ಓದ್ತಕ್ಕಂಥದ್ದು. ಹನ್ನೆರಡನೇ ಶತಮಾನದಲ್ಲಿ ಬಸವಾದಿ ಪ್ರಥಮರು ಮಾಡಿದಂತಹ ಆರೋಗ್ಯಕರ ಸಮಾಜದ ಪರಿಕಲ್ಪನೆಯನ್ನ ಇವತ್ತಿನ ಕಾಲಘಟ್ಟದಲ್ಲಿ, ಅದರಲ್ಲೂ ಈ ಯಾಂತ್ರಿಕಮಯ ಜೀವನ ಕಾಲಘಟ್ಟದಲ್ಲಿ ಒಂದು ಕುಟುಂಬ ನಿರ್ವಹಣೆ ಮಾಡ್ಕೊಂಡು ಹೋಗ್ತಿದೆ ಅಂದ್ರೆ ಅದು ಒಂದು ದೊಡ್ಡ ಹೆಮ್ಮೆಯ ವಿಷಯ. ಅದು ನಮ್ಮ ಡಾಕ್ಟರ್ ಕುಮಾರಣ್ಣ ಮತ್ತು ರೂಪಾ ಕುಮಾರಸ್ವಾಮಿ ಅವರ ಕುಟುಂಬಕ್ಕೆ ಸಲ್ಲಬೇಕು.
ಕೇವಲ ಸರ್ಕಾರಿ ಶಾಲೆಗಳ ಬಲವರ್ಧನೆ ಅಷ್ಟೇ ಅಲ್ಲದೆ ವಿದ್ಯಾರ್ಥಿ ನಿಲಯಗಳ ಬಲವರ್ಧನೆ, ವೃದ್ಧಾಶ್ರಮಗಳು, ಅನಾಥಾಶ್ರಮಗಳು, ಇಂತಹ ಹತ್ತಾರು ಆಶ್ರಮಗಳಿಗೆ ಭೇಟಿಯನ್ನು ಕೊಟ್ಟು ಅವರ ಎದೆಯಂತರಾಳದಲ್ಲಿ ವಚನಾಮೃತವನ್ನ ಬಿತ್ತಿ ಸಮ ಸಮಾಜದ ಪರಿಕಲ್ಪನೆಯನ್ನ ಮೂಡಿಸಿ ಅವರೂ ಸಹ ಸಮಾಜದ ಮುಖ್ಯವಾಹಿನಿಗೆ ಬರಬೇಕು ಅನ್ನುವಂತಹ ಹಂಬಲ ತುಡಿತ ಮಿಡಿತ ಇದೆಯಲ್ಲ, ಅದು ಈ ಕುಟುಂಬಕ್ಕೆ ಮಾತ್ರ ಸಾಧ್ಯ. ಕೇವಲ ಈ ವನಸಿರಿಯಲ್ಲಿ ಹುಟ್ಟಿದಂತಹ ಈ ವಚನದ ಕುಟೀರ ಇದೀಗ ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಕೂಡ ಹೋಗಿದೆ. ಅವರ ಅಂತರ್ಜಾಲವನ್ನು ಒಮ್ಮೆ ನೀವು ವೀಕ್ಷಣೆ ಮಾಡಿದ ಸಂದರ್ಭದಲ್ಲಿ ವಿದೇಶಿಗರು ಕೂಡ ವಚನವನ್ನ ಅತ್ಯಂತ ಸರಳವಾಗಿ ಅರ್ಥ ಮಾಡಿಕೊಂಡು, ನಾನು ಇವತ್ತು ಕೂಡ ವಚನವನ್ನು ಹೇಳ್ತೇನೆ, ಅದು ಭಾರತೀಯ ಸಂಪ್ರದಾಯ ರೀತಿಯಲ್ಲಿ ಹೇಳ್ತೇನೆ ಅನ್ನುವಂತಹ ಮನಸ್ಸನ್ನ ಮೂಡಿಸೋದಿದೆಯಲ್ಲ, ಅದು ಕೇವಲ ಬರೀ ಕುಮಾರಣ್ಣ ಕುಟುಂಬಕ್ಕೆ ಮಾತ್ರ ಸಾಧ್ಯ ಆಗಿರೋದು. ಇಲ್ಲಿವರೆಗೂ ಯಾರು ಕೂಡ ಮಾಡಿಲ್ಲ, ಮಾಡ್ಲಿಕ್ಕೂ ಆಗ ಸ್ವಲ್ಪ ಅನುಮಾನನೂ ಕೂಡ ಇದೆ. ಎಲ್ಲರೂ ಕೂಡ ನಾವೆಲ್ಲರೂ ಕೂಡ ಅಷ್ಟೇ, ನನ್ನನ್ನು ಸೇರಿ ನಾನು, ನನ್ನ ಕುಟುಂಬ, ನನ್ನ ಮನೆ, ನನ್ನ ಮಡದಿ, ನನ್ನ ಮಕ್ಕಳನ್ನು ಮಾತ್ರ ಮುಳುಗೋಗಿರ್ತೀವಿ. ಅದೆಲ್ಲವನ್ನು ನಿಭಾಯಿಸಿಕೊಂಡು ಈ ಸಮಾಜಕ್ಕೆ ನಾನು ಏನಾದ್ರು ಕೊಡುಗೆಯನ್ನು ನೀಡಬೇಕು, ಈ ಸಮಾಜೋದ್ಧಾರಕ್ಕಾಗಿ ಬಸವಾದಿ ಪ್ರಮ ಪ್ರಥಮರು ನೀಡಿದಂತಹ ವಚನಾಮೃತವನ್ನು ನೀಡಿ ನಾನು ಅಟ್ಲೀಸ್ಟ್ ಸಮಾಜದ ಒಂದು ಶೇಕಡ ಒಂದರಷ್ಟು ಋಣವನ್ನು ತೀರಿಸಬೇಕು ಅನ್ನುವಂತಹ ಹಂಬಲವನ್ನು ಇಟ್ಟಿರ್ತಕ್ಕಂತಹ ಈ ಕುಟುಂಬ ಇದೀಗ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕೂಡ ಬೆಳಗಿದೆ. ಈ ಶ್ರದ್ಧಾ ಕೇಂದ್ರಗಳು ಅಷ್ಟೇ ಅಲ್ಲದೆ ವಚನ ಮಾಂಗಲ್ಯವನ್ನು ಸಹ ಮಾಡ್ತಿದ್ದಾರೆ. ಅತ್ಯಂತ ಅಂದು ವೈಚಾರಿಕ ಕ್ರಾಂತಿಯನ್ನು ಮೂಡಿಸಿದಂತಹ ವಿಶ್ವಕವಿ ಕುವೆಂಪುರವರು ಇಂದು ನಮ್ಮ ಕುಮಾರಣ್ಣ ಮಂತ್ರ ಮಾಂಗಲ್ಯ, ವಚನ ಮಾಂಗಲ್ಯದ ಮೂಲಕ ಅತ್ಯಂತ ವೈಭವೋಪೇತವಾಗಿ ಲಕ್ಷಾಂತರ ದುಡ್ಡನ್ನು ಖರ್ಚು ಮಾಡಿ ಮದುವೆ ಮಾಡುವಂತಹ ಈ ಕಾಲಘಟ್ಟದಲ್ಲಿ ಅತ್ಯಂತ ಸರಳೀಕೃತವಾಗಿ ಕೇವಲ ವಚನವನ್ನ ಹೇಳೋದ್ರ ಮೂಲಕ ಆ ದಂಪತಿಗಳನ್ನ ನವ ದಾಂಪತ್ಯ ಜೀವನಕ್ಕೆ ಇರಿಸಿ ಅವರಲ್ಲೂ ಕೂಡ ವಚನಗಳನ್ನ ಬಿತ್ತುವಂತಹ ಕೆಲಸನೂ ಕೂಡ ಅತ್ಯಂತ ಶ್ಲಾಘನೀಯವಾದದ್ದು. ಆ ಏನೆಂದು ಹೇಳಲಿ ಏನೆಂದು ಬರೆಯಲಿ ಅಂತ ಕವಿ ಹೇಳ್ತಾನೆ. ಆ ಕುಟುಂಬ ಮಾಡುವಂತಹ ಎಲ್ಲಾ ಕಾರ್ಯಗಳು ಕೂಡ ಅತ್ಯಂತ ಶ್ಲಾಘನೀಯವಾದದ್ದು. ಹೇಳ್ತಾ ಹೋದ್ರೆ ತುಂಬಾ ಸಮಯ ಬೇಕು ಮಕ್ಕಳ, ಆ ಬರಿತಾ ಹೋದ್ರು ಕೂಡ ತುಂಬಾ ಪುಟಗಳು ಬೇಕು, ತುಂಬಾ ಲೇಖನಗಳು ಕೂಡ ಬೇಕು. ಅಂತಹ ಅದ್ಭುತವಾದಂತಹ, ಅಮೋಘವಾದಂತಹ, ಅನನ್ಯವಾದಂತಹ ಕಾರ್ಯಗಳನ್ನ ಮಾಡ್ತಕ್ಕಂತಹ ನಮ್ಮ ಕುಮಾರಣ್ಣ ಕುಟುಂಬಕ್ಕೆ ಆ ಬಸವಾದಿ ಪ್ರಥಮರ ಆಶೀರ್ವಾದವೂ ಕೂಡ ಇರಲಿ, ಸಮಾಜದ ಆಶೀರ್ವಾದವೂ ಕೂಡ ಇರಲಿ, ಅವರ ಕುಟುಂಬಕ್ಕೆ ಸರ್ವ ರೀತಿಯಲ್ಲೂ ಕೂಡ ಶುಭವನ್ನು ಹೊತ್ತರಲಿ ಅಂತ ಹೇಳ್ತಾ ನನ್ನ ಎರಡು ತುದುರುಗಳಿಗೆ ವಿರಾಮವನ್ನು ಹೇಳ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.